ಇಟ್ಕೋಬೇಕಾದ್ರೆ ಜರ್ನಲಿಸಂ ಮುಖಾಂತರನೇ ಇಟ್ಕೋಬೇಕು ಹೊರತು ಬೇರೆ ದಾರಿ ಇಲ್ಲ. ಹಾಗಾಗಿ ಪ್ರತಿಯೊಂದು ಕಾಲದಲ್ಲೂ ಜರ್ನಲಿಸಂನ ಕೊಲ್ಲಕ್ಕೆ ಪ್ರಯತ್ನ ಜನ ಮಾಡ್ತಾನೆ ಇರ್ತಾರೆ. ಒಂದು ಸೆಕ್ಷನ್ ಆಫ್ ಸೊಸೈಟಿ ಜರ್ನಲಿಸಂನ ಕೊಲ್ಬೇಕು ಅಂತ ಪ್ರಯತ್ನಗಳು ಮಾಡ್ತಾ ಇರ್ತಾರೆ. ಯಾಕೆ ಕೊಲ್ಬೇಕು ಅಂದ್ರೆ ಸರ್ವಾಧಿಕಾರದ ಒಂದು ಭೋಗವನ್ನು ಅವ್ರು ಮಾಡ್ಬೇಕಾದ್ರೆ ಅವರ ಮತ್ತೆ ಆ ಅಧಿಕಾರದ ಮಧ್ಯೆ ಇರ್ತಕ್ಕಂಥದ್ದು, ಸರ್ವಾಧಿಕಾರದ ಮಧ್ಯೆ ಇರ್ತಕ್ಕಂಥದ್ದೇ ಜರ್ನಲಿಸಂ. ಇದನ್ನು ವೀಕ್ ಮಾಡಿದ್ರೆ ನೀವು ಒಂದು ಪ್ರಜಾಪ್ರಭುತ್ವವನ್ನು ಸರ್ವಾಧಿಕಾರದ ಇದರಲ್ಲೇ ಕನ್ವರ್ಟ್ ಮಾಡ್ಕೋಬಹುದು, ಪರಿವರ್ತನೆ ಮಾಡ್ಕೋಬಹುದು ಅಂತ ಪ್ರಯತ್ನಗಳು ನಡೀತಾ ಇದೆ. ಇದು ಒಂದು ಚಾಲೆಂಜ್ ಜರ್ನಲಿಸ್ಟ್ಗೆ ಯಾವಾಗಲೂ ಇರುತ್ತೆ. ಇನ್ನೊಂದು ಚಾಲೆಂಜ್ ಏನಂದ್ರೆ, ಇವತ್ತಿನ ಸಂದರ್ಭದಲ್ಲಿ ಜರ್ನಲಿಸಂ ಮೀಡಿಯಾ ಹೌಸಸ್ ಮುಖಾಂತರ ಕಾರ್ಪೊರೇಟ್ ಕಂಪನಿಗಳ ಕೈಯಲ್ಲಿ ಇದ್ರೆ ಮಾತ್ರ ಮೀಡಿಯಾ ಹೌಸ್ ಸರ್ವೈವ್ ಆಗಕ್ಕೆ ಸಾಧ್ಯ ಅಂತ ಆ ಮಟ್ಟಕ್ಕೆ ಆ, ಈ ಪರಿಸ್ಥಿತಿ ಹೆಜ್ಜೆಗೊಂಡಿದೆ. ಇಂಟ್ರೆಸ್ಟ್ ಅನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಇದನ್ನು ಉಪಯೋಗಿಸಕ್ಕೆ ಪ್ರಯತ್ನಗಳು ಮಾಡ್ತಾ ಇರ್ತಾರೆ. So any honest journalist, any honest journalist journalism organisation ಇದೆಯಲ್ಲ, ಇದು ಒಂದು ದೊಡ್ಡ ಒಂದು challenge. How do we survive? ಅಲ್ಲಿ ಕೆಲಸ ಮಾಡದೆ ಮಾಡಬೇಕಾದ್ರೆ ಅವ್ರ ಮಾತನ್ನು ಕೇಳಿಕೊಂಡು ನಾವು ಸುದ್ದಿ ಮಾಡಬೇಕು. ನಮ್ಮ ಕಾನ್ಶಿಯನ್ಸ್ ಪರ್ಮಿಟ್ ಮಾಡದೆ ನಾವು ಸುದ್ದಿ ಮಾಡೋಕ್ಕಾಗೋದಿಲ್ಲ. ನಮ್ಮ ಕಾನ್ಶಿಯನ್ಸ್ ಪ್ರಕಾರ ನಾವು ನಡಿಬೇಕಾದ್ರೆ ಅವ್ರು ಒಪ್ ಒಪ್ಕೊಳ್ಳೋದಿಲ್ಲ. So where do I go? ಅವ್ರಿಗೆ ಸಪೋರ್ಟ್ ಯಾರು? ಅವ್ರಿಗೆ ಸಪೋರ್ಟ್ ಈ ಸಹಕಾರ ಪತ್ರಕರ್ತರ ಸಹಕಾರ ಸಂಘ ಇದೆಯಲ್ಲ, ಇಂಥ ಸಂಘನೇ ಅವ್ರಿಗೆ ಸಪೋರ್ಟ್ ಹೊರತು ಅವರ ಮೀಡಿಯಾ ಹೌಸಿಂದ ಅವ್ರ ಸಪೋರ್ಟ್ ಅನ್ನು ನಾವು ಅಪೇಕ್ಷೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ನಾವು ಬಹುಶಃ ಈ ಸಂಘಕ್ಕೆ ಇನ್ನೂ ಕೂಡ ಶಕ್ತಿ ತುಂಬಬೇಕಾಗುತ್ತದೆ, ಸರ್ಕಾರಗಳು ಕೂಡ ಮತ್ತೆ ಸಮಾಜನೂ ಕೂಡ. ಇದು ಬರೀ ಸರ್ಕಾರದ ಜವಾಬ್ದಾರಿ ಅಂತ ಇಲ್ಲ. ಜರ್ನಲಿಸಂನ ಅಥವಾ ಜರ್ನಲಿಸ್ಟ್ನ ಶಕ್ತಿ ಕೊಡ್ತಕ್ಕಂಥ ಕೆಲಸ ಈ ಸಮಾಜ ಮಾಡಬೇಕಾಗುತ್ತೆ. ಸಮಾಜ ಒಂದು ವೇಳೆ ಅವ್ರ ಕೆಲಸ ಏನೋ ಒಂದು ಉದ್ಯೋಗ ಅದು ಅಂತ ಬಿಟ್ಬಿಟ್ರೆ ಅದರ ಪರಿಣಾಮ ನಮ್ಮೆಲ್ಲರಿಗೂ ಫೇಸ್ ಮಾಡ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಏನೇ ಆಗಲಿ ಜರ್ನಲಿಸ್ಟ್ನ ಆದಷ್ಟು ಮಟ್ಟಿಗೆ ಇಂಡಿಪೆಂಡೆಂಟ್ ಆಗಬೇಕು. ಅವ್ರಿಗೆ ಬೇರೆ ಉದ್ಯೋಗಗಳಲ್ಲಿ ಏನು ಸೌಲಭ್ಯ ಸಿಗುತ್ತೆ ಆ ಸೌಲಭ್ಯಗಳು ಸಿಗಬೇಕು, ಸೆಕ್ಯೂರಿಟಿ ಸಿಗಬೇಕು. ಅವ್ರಿಗೆ ಅವ್ರ ಮುಂದೆ ಫ್ಯೂಚರ್, ಅವ್ರ ಮಕ್ಕಳಿಗೆ, ಫ್ಯಾಮಿಲಿಗೆ ಅವ್ರು ಸರಿಯಾದ ರೀತಿಯಿಂದ ನೋಡ್ಕೋಬೇಕು. ವಿತೌಟ್ ಫಿಯರ್ ಆರ್ ಫೇವರ್ ಕೆಲಸ ಮಾಡಬೇಕಾದ್ರೆ ಅವರು ಒಳ್ಳೆ ಆ ರೀತಿಯಲ್ಲಿ ಅವ್ರ ಫ್ಯಾಮಿಲಿನ ನೋಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇದ್ರೆ ಮಾತ್ರ they will be able to survive.
ಪ್ರಶಾಂತ್ ಎಸ್ ಬಣಕಾರ, ಸುಭಾಷ್ ಬಣಕಾರ ಅವರ ಪುತ್ರ. ರೋಹನ್ ಎಂ ನಾಯಕ್, ಮಂಜುನಾಥ್ ನಾಯಕ್ ಅವರ ಮಗ.
ಲಚ್ಚ, ಈ ಕಡೆ ಕಿಡ್ಕ ಮಾಮಗಳೇ, ಶೀಲ್ಡ್ ಶೀಲ್ಡ್ ಈ ಕಡೆ ಕಿಡ್ಕ. ಹಾ.
ರೋಹನ್ ಎಂ ನಾಯಕ್.
ಪೇರೆಂಟ್ಸ್ಗೆಲ್ಲ ಕೊಡ್ಬೇಡಮ್ಮ.
Okay sir.